ನಾನು ನನ್ನ ಫ್ರೆಂಡ್ ಕೂತಿದ್ದು ಹಿಂಗೇನೆ ಬೇಜಾರಾಯ್ತಿತ್ತು. ಅದಕ್ಕೆ ಬಾರ ಎಲ್ಲ ಹೋಗೋದ, ಬೇಜಾರಾಯ್ತೈತೆ ಅಂದು. ಸರಿ ಆಯಿತು ಅಂದ್ಬಿಟ್ಟು ನನ್ನ ಫ್ರೆಂಡು, ರಾಮನಗರದಲ್ಲಿ ಫಿಲ್ಟರ್ ಕ್ಯಾಫೇ ಇದೆ ಬಾ ಅಲ್ಲಿಗೆ ಹೋಗೋದ ಅಂದು. ಗಾಡಿ ಸ್ಟಾರ್ಟ್ ಮಾಡ್ದು ಬೆಂಗಳೂರು ಹೈವೇ ಹೊಡಿತಾ ಇದ್ದೀವಿ ಸುಮ್ಮನೆ. ಬಂದು ತಲುಪಿದ್ದೀವಿ ಫಿಲ್ಟರ್ ಕೆಫೆಗೆ. ಬನ್ನಿ ಒಳಗಡೆ ಹೋಗ್ಬಿಟ್ಟು ನೋಡೋದ ಏನಿದೆ ಅಂತ, ಸರಿನಾ? ನೋಡಿ, ಫಿಲ್ಟರ್ ಕೆಫೆ ಆ್ಯಂಡ್ ಕಿಚನ್ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗುವ. ಈ ಎರಡು ಗಂಟೆ ರಾತ್ರಿಯಲ್ಲಿ ಏನು ಸಿಗ್ತದೆ ಅಂದ್ಬಿಟ್ಟು ನೋಡೋಣ. ಇಲ್ಲಿ ಎಂಟ್ರೆನ್ಸಲ್ಲೇ ಈ ಹಮ್ಗಳೆಲ್ಲ ಬೆಳೆಸಿದ್ದಾರೆ, ಅದಕ್ಕೆ ಲೈಟಿಂಗ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬಾ ಸೂಪರಾಗಿ ಕಾಣಿಸ್ತದೆ ನೈಟ್ ಹೊತ್ತು. ಫಿಲ್ಟರ್ ಕೆಫೆ ಆ್ಯಂಡ್ ಕಿಚನ್ ಒಳಗಡೆ ಎಂಟ್ರಿ ಕೊಟ್ಟಿದ್ದೀವಿ. ಸ್ಟ್ಯಾಚು ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಹಂಗೆ ಒಳಗಡೆ ಬರ್ತಾ ಬರ್ತಾ ನೋಡ್ದು, ಆ್ಯಂಬಿಯನ್ಸ್ ಅಂತೂ ಇಷ್ಟು ಚೆನ್ನಾಗಿದೆ ಅಂದರೆ ಅಪ್ಪ ಎರಡು ಗಂಟೆ ರಾತ್ರಿ ಅಂತಲೇ ಗೊತ್ತಾಗಲ್ಲ. ಬೆಳಗ್ಗೆ ಹೊತ್ತು ಜನರು ಹೆಂಗಿರ್ತಾರೆ ಹಂಗೆ ಇದ್ದಾವೆ. ಎಂಟ್ರೆನ್ಸ್ ಆಗ್ಬಿಟ್ಟು ಲೆಫ್ಟ್ ಸೈಡ್ ಹೋದರೆ ಸ್ನೂಕರ್ ಬೋರ್ಡ್ ಇದೆ. ಅದೊಂದೇ ಗೇಮ್ ಇರೋದು, ನೀವು ಸ್ನೂಕರ್ ಆಡ್ಬೋದು. ಪಾಪ ಯಾರೋ ಆಡ್ತಾಯಿದ್ರು, ಮಧ್ಯದಲ್ಲಿ ಹೋಗಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊಬಿಟ್ಟೆ. ಅವ್ರು ನನಗೆ ನೋಡ್ತಾ ಇದ್ದಾರೆ. ನಿಮ್ಗೆ ಇಲ್ಲಿ ತಿನ್ನೋಕ್ಕೆ ಏನೂ ಸಿಗಲ್ಲ ಅಂತಿಲ್ಲ, ಎಲ್ಲ ಸಿಗ್ತದೆ. ಡಿನ್ನರ್ ಬೇಕಾ ಡಿನ್ನರ್ ಸಿಗ್ತದೆ, ಫ್ರೆಶ್ ಜ್ಯೂಸ್ ಬೇಕಾ, ಸ್ನ್ಯಾಕ್ಸ್ ಬೇಕಾ, ಮೊಯಿಟೋ ಬೇಕಾ, ಎಲ್ಲ ಸಿಗ್ತದೆ. ಇದು ನೋಡಿ, ಇದು open dine area. Full cover ಮಾಡಲಿಲ್ಲ, ಮರ್ತೋದೆ. ಪಟ ಪಟ ಅಂತ ಓಡ್ಬಂದು ಕೂತ್ಕೊಬಿಟ್ಟಿದ್ದು. ನೋಡಿ, ಆಲ್ರೆಡಿ ಪಿಜ್ಜಾನು ಬಂದ್ಬಿಟ್ಟೈತೆ. ಅದು ಇಪ್ಪತ್ತು ಮೂವತ್ತು ನಿಮಿಷದ ಹಿಂದೆನೇ ನಾವು ಆರ್ಡ್ರ್ ಮಾಡಿದ್ದು. ಆಮೇಲೆ ಬತ್ತು. ನಮ್ಮ ಫ್ರೆಂಡ್ ಎಲ್ಲರಿಗೂ ಒಂದೊಂದು ಸರ್ವ್ ಮಾಡ್ತಾಯಿದ್ದಾನೆ. ಬೇಗ ಬೇಗ ಹಾಕಪ್ಪ, ತಿನ್ಕೊ ಎದ್ದೋಗವ. ಪಿಜ್ಜಾ ತಿನ್ನೋಕ್ಕೆ ಶುರು ಮಾಡ್ದೋ. ಏನು ಹೇಳ್ಕೊಳಂಗೇನು ಇರಲಿಲ್ಲ ಅಷ್ಟು ಚೆನ್ನಾಗಿ. ಸುಮ್ಮನೆ ಕೈ ಎತ್ತುಟ್ಟೆ, ಚೆನ್ನಾಗೈತೆ ಸೂಪರ್ ಅಂದ್ಬಿಟ್ಟು. ಪಿಜ್ಜಾ ಎಲ್ಲ ತಿನ್ಕೊಂಡು ಆಚೆ ಬಂದು ಬರೀ four sixty four rupees bill ಆಗಿದೆ ಅಷ್ಟೇ. ಏನಕ್ಕಂದ್ರೆ ಬರೀ ಪಿಜ್ಜಾ ಮಾತ್ರ ತೊಗೊಂಡಿದ್ದೀನಿ, ಏನೂ ತೊಗೊಂಡಿರಲಿಲ್ಲ. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೀನಿ. ಅಲ್ಲಿ ತನಕ LIKE ಮಾಡಿ, COMMENT ಮಾಡಿ, ಶೇರ್ ಮಾಡಿ, SUBSCRIBE ಮಾಡಿ. ಬಾಯ್ ಬಾಯ್.